Bharat Ratna doctor B R Ambedkar ಅವರಿಗೆ ಅಪಹಾಸ್ಯ ಮಾಡಿ ಅವಮಾನಿಸಿದ ಕೇಂದ್ರದ ಗೃಹ ಸಚಿವ ಅಮಿತ್ ಶಾ ಅವರನ್ನು ಮಂತ್ರಿ ಮಂಡಲದಿಂದ ವಜಾಗೊಳಿಸುವಂತೆ ಆಗ್ರಹಿಸಿ ಇಂದು ಸ್ಲಂ ಜನಾಂದೋಲನ ಜಿಲ್ಲಾ ಘಟಕದ ವತಿಯಿಂದ ಕಲಬುರಗಿಯಲ್ಲಿ ಬೃಹತ್ ಪ್ರತಿಭಟನೆ ಮಾಡಲಾಯಿತು. ಕಲಬುರಗಿಯ ಜಿಲ್ಲಾಧಿಕಾರಿಗಳ ಕಚೇರಿಯ ಮುಂದೆ ಪ್ರತಿಭಟನೆ ನಡೆಸಿದ ಪ್ರತಿಭಟನಾಕಾರರು ಕೇಂದ್ರದ ಗೃಹ ಸಚಿವ ಅಮಿತ್ ಶಾ ಅವರು ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ ಅಪಹಾಸ್ಯ ಮಾಡಿ ಅವಮಾನಿಸಿದ್ದು ಖಂಡನೀಯ ಮಾತುಗಳಿಗೆ ಪ್ರಧಾನಿ ನರೇಂದ್ರ ಮೋದಿ ಅವರು ಅಮಿತ್ ಶಾ ಅವರನ್ನು ಮಂತ್ರಿ ಮಂಡಲದಿಂದ ಕೈ ಬಿಡಬೇಕೆಂದು ಆಗ್ರಹಿಸಿ ಇಂದು ಸ್ಲಂ ಜನಾಂದೋಲನ ಜಿಲ್ಲಾ ಘಟಕದಿಂದ ಬೃಹತ್ ಪ್ರತಿಭಟನೆ ನಡೆಸಿ ಜಿಲ್ಲಾಧಿಕಾರಿಗಳ ಮೂಲಕ ರಾಷ್ಟ್ರಪತಿಗಳಿಗೆ ಮನವಿ ಸಲ್ಲಿಸಿದರು.
ತಡಿಪಾರ್ ಗುಂಡ ಅಮಿತ್ ಶಾ ರಾಜೀನಾಮೆ ನೀಡಲೇಬೇಕು, ನೀಡಲೇಬೇಕು. ಜೈ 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 ಭೀಮ್, ಜೈ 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 ಭೀಮ್, ಜೈ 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 ಭೀಮ್. ಮುರ್ದಾಬಾದ್ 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 ಮುರ್ದಾಬಾದ್. ನೀಡಲೇಬೇಕು, ನೀಡಲೇಬೇಕು. ಸಂವಿಧಾನ ವಿರೋಧಿ ಅಮಿತ್ ಶಾ ರಾಜೀನಾಮೆ ನೀಡಲೇಬೇಕು, ನೀಡಲೇಬೇಕು. ಸಂವಿಧಾನ ವಿರೋಧಿ ಅಮಿತ್ ಶಾ ರಾಜೀನಾಮೆ ನೀಡಲೇಬೇಕು, ನೀಡಲೇಬೇಕು.
ದಿನಾಂಕ ಹದಿನೇಳರಂದು ಏನು ಪಾರ್ಲಿಮೆಂಟ್ನಲ್ಲಿ ಪಾರ್ಲಿಮೆಂಟ್ನಲ್ಲಿ ಅಮಿತ್ ಶಾ ಅವರು ಬಾಬಾ ಸಾಹೇಬ್ ಅಂಬೇಡ್ಕರ್ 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 ಅಂತ ಹೆಸರನ್ನು ಫ್ಯಾಷನಾಗಿ ಬಳಸ್ತಾ ಇದ್ದೀರಾ ನೀವು, ಅದನ್ನು ಬದಲಾಗಿ ದೇವ್ರ ಹೆಸರನ್ನ ಬಳಸಿದ್ರೆ ನಿಮ್ಗೆ ಏಳು ಜನ್ಮದ ಪುಣ್ಯ ಅಂತ ಬರ್ತಿತ್ತು ಅಂತ ಹೇಳ್ತಾ ಇದ್ದಾರೆ. ನಮಗೆ ಈ ಜನ್ಮದಲ್ಲೇ ಪುಣ್ಯ ಬರ್ಬೇಕಂದ್ರೆ ಬಾಬಾ ಸಾಹೇಬರು ಹೆಸರನ್ನೆಲ್ಲ ನಾವು ಹೊಟ್ಟೆಗೆ ಯಾವಾಗ ಮೂಡ್ತೀವಿ ಅವಾಗಿಂದನೇ ನಾವು ಬಾಬಾ ಸಾಹೇಬ್ರ ಹೆಸರನ್ನ ಸ್ಮರಿಸ್ತೀವಿ. ಅಂಬೇಡ್ಕರ್ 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 ಅಂತ ನಮ್ಮ ಉಸಿರಿರೋವರೆಗೂ, ಉಸಿರು ನಿಂತರೂ ಸಹ ಅಂಬೇಡ್ಕರ್ ಹೆಸರನ್ನ ಸ್ಮರಿಸ್ತೀವಿ. ಈ ಒಂದು ಬಿ ಜೆ ಪಿ ಕೇಂದ್ರ ಸರ್ಕಾರ ಇಷ್ಟು ದಿನ ಹಿಂದ್ಗಡೆ ಮಾತಾಡ್ತಿತ್ತು, ಬಾಬಾ ಸಾಹೇಬ್ರ ಬಗ್ಗೆ ಆಗಿರಲಿ ಆಗಿರಲಿ ದಲಿತರ ಬಗ್ಗೆ ಆಗಿರಲಿ, ಮಹಿಳೆಯರ ಬಗ್ಗೆ ಆಗಲಿ, ಅವರು ವಿರೋಧವನ್ನು ಹಿಂದ್ಗಡೆ ಮಾತಾಡ್ತಿತ್ತು. ಇವತ್ತ ಪಾರ್ಲಿಮೆಂಟಲ್ಲೇ ಮಾತಾಡ್ತಾ ಇದ್ದಾರೆ ಅಂದರೆ ಇನ್ನು ಯಾವ ಮಸ್ಟ್ ಯಾವ ಮಟ್ಟಕ್ಕೆ ಹೋಗಿರ್ಬೇಕು ಇವರು, ಎಷ್ಟು ಧೈರ್ಯವಾಗಿ ಮಾತಾಡ್ತಾ ಇದ್ದಾರೆ ಅಂದರೆ ಇವರಿಗೆ ಯಾರ್ದು ಭಯನೇ ಇಲ್ಲ, ಸಂವಿಧಾನದ ಬಗ್ಗೆನೂ ಭಯ ಇಲ್ಲ, ಸಂವಿಧಾನವನ್ನು ಬದಲಾಯಿಸ್ತೀವಂತ ನಿಂತಿದ್ದಾರೆ. ಅದಕ್ಕಾಗಿ ಇವತ್ತು ಎಲ್ಲ ಒಂದು ಸ್ಲಮ್ ಜನರು ಒಂದಾಗಿದ್ದೀವಿ. ಯಾಕೆ ಒಂದಾಗಿದ್ದೀವಿ ಅಂದ್ರೆ ನಮ್ಮ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ ಅವಮಾನ ಮಾಡಿರುವಂಥ ಅಮಿತ್ ಶಾ ಅವರು ಅವ ಅವ್ರನ್ನ ಕೂಡಲೇ ನರೇಂದ್ರ ಮೋದಿಯವರು ವಜಾಗೊಳಿಸಬೇಕು. ಹಾಗಾಗಿ ವಜಾಗೊಳಿಸಲಿಲ್ಲ ಅಂದ್ರೆ ಇನ್ನೂ ಉಗ್ರವಾದ ಹೋರಾಟ ಮಾಡ್ತೀವಿ ನಾವು, ಇಲ್ಲೇ ಧರಣಿ ಕೊಡ್ತೀವಿ. ಇದು ಗುಲ್ಬರ್ಗ ಜಿಲ್ಲೆದಲ್ಲ, ಎಲ್ಲ ಕರ್ನಾಟಕದಲ್ಲಿರುವಂಥ ಎಲ್ಲ ಜಿಲ್ಲೆಗಳಲ್ಲಿ ಸ್ಲಮ್ ಜನಾಂದೋಲನ ಸಂಘಟನೆ ಯಾವ್ಯಾವ ಜಿಲ್ಲೆಯಲ್ಲಿದೆ ಅಲ್ಲಿ ಎಲ್ಲರೂ ಮಾಡ್ತಾ ಇರ್ತೀವಿ. ಹಾಗಾಗಿ ಇವತ್ತು ಅಂಬೇಡ್ಕರ್ ಅವರಿಗೆ ಅವಮಾನ ಮಾಡಿದಂಥ ಸ್ಲಮ್ ಜನರು ಯಾವ ಲೆಕ್ಕಕ್ಕೂ ಇಲ್ಲ, ಅವರಿಗೆ ಮಹಿಳೆಯರು ಯಾವ ಲೆಕ್ಕಕ್ಕಿಲ್ಲ, ದಲಿತರು ಯಾವ ಲೆಕ್ಕಕ್ಕಿಲ್ಲ, ಅಲ್ಪಸಂಖ್ಯಾತರು ಯಾವ ಲೆಕ್ಕಕ್ಕಿಲ್ಲ. ಆ ಅಂದಾದ್ಮೇಲೆ ನಾವು ಇನ್ನೂ ಸುಮ್ಮ ಕೂಡಕ್ಕಾಗಲ್ಲ ಮಹಿಳೆಯರು ಇವತ್ತಿನ ದಿವಸ. ಅದಕ್ಕೆ ನಾವು ಅಮಿತ್ ಶಾ ಅವರಿಗೆ ತಕ್ಕ ಪಾಠವನ್ನು ಕಲಿಸ್ಬೇಕು. ನರೇಂದ್ರ ಮೋದಿಜಿಯವರೇ, ಇವತ್ತ ನೀವು ಚಹಾ ಮಾರ್ತಿ ಮಾರ್ತಾ ಇದ್ದೆ ನಾನು, ಇವತ್ತ ಸಂವಿಧಾನದಿಂದಲೇ ನಾನು ಮಂತ್ರಿ ಇದು ಪಿ ಎಂ ಆಗಿದ್ದೀನಿ ಅಂತ ಏನು ಹೇಳ್ಕೊತಾ ಇದ್ದೀರಿ, ಅದೇ ರೀತಿಯಾಗಿ ನಡ್ಕೋಬೇಕು. ಇವತ್ತು ಅಮಿತ್ ಶಾ ಅವರು ಅಂಬೇಡ್ಕರ್ ಅವರಿಗೆ ಅವಮಾನ ಮಾಡಿದ್ದಾರೆ, ಅವರಿಗೆ ಈ ಕೂಡಲೇ ವಜಾಗೊಳಿಸ್ಬೇಕು. ಗೊಳಿಸಿದ ನಂತರ ನೀವು ಏನಾದರೂ ಅಂಬೇಡ್ಕರ್ ಅವರಿಗೆ ಒಂದು ಗೌರವ ಕೊಡೋದಿದ್ರೆ ಕೂಡಲೇ ವಜಾಗೊಳಿಸ್ಬೇಕಂದ ಈ ಪ್ರತಿಭಟನೆ ಮುಖಾಂತರ ನನ್ನ ಮನವಿನ ರಾಷ್ಟ್ರಪತಿಗೆ ಸಲ್ಲಿಸ್ತಾ ಇದ್ದೀವಿ.
Star Care multi speciality trauma emergency twenty four into seven ತುರ್ತು ಚಿಕಿತ್ಸಾ ಸೌಲಭ್ಯವುಳ್ಳ ಆಸ್ಪತ್ರೆ. ಕಲಬುರಗಿ ಜಿಲ್ಲೆಯ ಖ್ಯಾತ ಅನುಭವಿ ವೈದ್ಯ ಡಾಕ್ಟರ್ ಪ್ರಶಾಂತ್ ಮಾಲಿ ಅವರ ನೇತೃತ್ವದಲ್ಲಿ ಅನುಭವಿ ವೈದ್ಯರ ತಂಡದೊಂದಿಗೆ orthopedic, neuro surgery, general surgery, general medicine, urology, gastro surgery, pediatric, obstetric, gynecology, cardiology, neurology ಸೇರಿದಂತೆ O P D, I P D, I C U, N I C U, ultrasound, two D echo, laboratory, major O T ಸೌಲಭ್ಯಗಳೊಂದಿಗೆ ಎಲ್ಲ ರೋಗಕ್ಕೂ ಒಂದೇ ಸೂರಿನಡಿ ರಿಯಾಯಿತಿ ದರದಲ್ಲಿ ಸ್ಟಾರ್ ಕೇರ್ ಆಸ್ಪತ್ರೆಯಲ್ಲಿ ದಿನದ ಇಪ್ಪತ್ನಾಲ್ಕು ಗಂಟೆ ಎಮರ್ಜೆನ್ಸಿ ಚಿಕಿತ್ಸೆ ನೀಡಲಾಗುವುದು. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ ಸ್ಟಾರ್ ಕೇರ್ ಮಲ್ಟಿ ಸ್ಪೆಷಾಲಿಟಿ ಆಸ್ಪತ್ರೆ, ಸ್ವಾಭಿಮಾನಿ ಸ್ವದೇಶಿ ಕೇಂದ್ರದ ಮುಂಭಾಗ, ಗುಬ್ಬಿ colony, Kalaburagi. Mobile number nine zero double six nine zero double six one four ಅಥವಾ eight four seven two three six zero two three nine.